ನಮಸ್ತೆ, ಭಾಷಾಲೋಕಕ್ಕೆ ಸ್ವಾಗತ. ನೋಡಿ, ನಮ್ಮಲ್ಲಿ ಇವತ್ತು kunkumarchane ಉಂಟು. ಒಂದು 10 ಜನದ ಒಳಗೆ ಆಗ್ತದೆ. kunkumarchane ಮಾಡಿ ಆದಮೇಲೆ ಒಂದು ತಿಂಡಿ ಎಲ್ಲ ಮಾಡಲಿಕ್ಕೆ ಉಂಟು. ಹಾಗೆ ನಾನು ಸಜ್ಜಿಗೆ ಅವಲಕ್ಕಿ ಮಾಡುವಂತ ಯೋಚನೆ ಮಾಡ್ತಾ ಇದ್ದೇನೆ. ಹಾಗೆ ಸಜ್ಜಿಗೆಯನ್ನು ಹೇಗೆ ನಾನು ಯಾವ ರೀತಿ ಮಾಡ್ತೇನೆ ಅಂತ ನೋಡುವ ಈ ವಿಡಿಯೋದಲ್ಲಿ. ಹಾಗೆ kunkumarchaneಗಿರುವ ತಯಾರಿ ಎಲ್ಲ ನಾವು ಮಾಡಿದ್ದೇವೆ, ಈಗ ಅದನ್ನು ಕೂಡ ನೋಡುವ.
ನೋಡಿ, ಒಂದು ಕುರ್ಚಿ ಇಟ್ಟು ಅದರಲ್ಲಿ ಗುರುಗಳ ಫೋಟೋವನ್ನಿಟ್ಟು ಅದಕ್ಕೆ ತುಳಸಿ ಮಾಲೆಯನ್ನು ಹಾಕಿದ್ದೇವೆ. ಈ ರೀತಿಯಾಗಿ ತುಳಸಿ ಮಾಲೆಯನ್ನು ಹಾಕಿ ರೆಡಿ ಮಾಡಿದ್ದೇವೆ. ಅರ್ಚನೆಗಿರುವಂತಹ ಬಾಳೆ ಎಲೆ, ಕುಂಕುಮ, ಅಕ್ಷತೆ ಎಲ್ಲ ರೆಡಿ ಮಾಡಿದ್ದೇವೆ. ಬಿಳಿ ಹೂವು, ಆರತಿ ಏನೆಲ್ಲ ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟುಕೊಂಡಿದ್ದೇವೆ.
ನೋಡಿ, ಕೇಸರಿ ಸೂಜಿ ಅಂತ ಇದು ಮೀಡಿಯಮ್ ಸೈಜು ಹೌದು, ಇದನ್ನು ಮಾಡ್ತಾ ಇರೋದು ನಾನು. ಮತ್ತು ಅದಕ್ಕೆ ತರಕಾರಿಯನ್ನು ಹಾಕಿ ಮಾಡುವಂತ ಸ್ವಲ್ಪ ಹಾಗೆ ರೆಡಿ ಮಾಡಿ ಇಟ್ಟಿದ್ದೇನೆ. ನೋಡಿ, ಸಜ್ಜಿಗೆಯನ್ನು ಎಷ್ಟು ಬೇಕೋ ನೋಡಿ ಅಷ್ಟು ಗ್ಲಾಸ್ನಲ್ಲಿ ಅಳತೆ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಒಂದು ಪ್ಯಾಕೆಟಲ್ಲಿ ಇದರಲ್ಲಿ 4 ಆಗಿದೆ. ಹಾಗೆ ಇದಕ್ಕೆ ಸರಿಯಾಗಿ ನಾವು ನೀರನ್ನು ಹಾಕಬೇಕು. ಇದನ್ನು ಇದರ ಡಬ್ಬಲ್ ನೀರು ಬೇಕಾಗ್ತದೆ. ಹಾಗೆ ಅದನ್ನು ಮೊದಲಾಗಿ ನಾವೊಂದು ಪಾತ್ರೆಯಲ್ಲಿ ಅದನ್ನು ನೀರನ್ನು ಡಬ್ಬಲ್ ನೀರನ್ನು ಕುದಿಲಿಕ್ಕೆ ಇಡುವ. ಈಗ
4 ಗ್ಲಾಸ್ ಸಜ್ಜಿಗೆ ಇರುವುದಲ್ಲ, ಹಾಗೆ ನಾನು ಅದರ ಡಬ್ಬಲ್ಗಿಂತಲೂ ಸ್ವಲ್ಪ 2 ಗ್ಲಾಸ್ ಹೆಚ್ಚಿಗೆ ಹಾಕಿ ನೀರನ್ನು ಇಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೇನೆ. ಅದೀಗ ಚೆನ್ನಾಗಿ ಕುದೀತಾ ಇರಲಿ.
ಈಗ ನೋಡಿ, ಒಂದು ಪಾತ್ರೆ ಇಟ್ಟುಕೊಂಡಿದ್ದೇನೆ. ಎಣ್ಣೆ ಹಾಕ್ತೇನೆ, ಸ್ವಲ್ಪ ತುಪ್ಪ. ಎಣ್ಣೆ ತುಪ್ಪ ಹಾಕಿದರೆ ಒಳ್ಳೆಯದಾಗ್ತದೆ ಎರಡು ಕೂಡ. ಸ್ವಲ್ಪ ಕಡಲೆಬೇಳೆ ಹಾಕ್ತಾ ಇದ್ದೇನೆ, ಉದ್ದಿನಬೇಳೆ, ಸಾಸಿವೆ, ಒಣಮೆಣಸನ್ನು ಹಾಕಿ ಕೊಡ್ತಾ ಇದ್ದೇನೆ. ಸಿಡಿತಾ ಇದೆ, ಅದಕ್ಕೆ ನೋಡಿ ಕರಿಬೇವಿನ ಸೊಪ್ಪು, ಹಸಿಮೆಣಸು. ಈಗ ಉರಿಯನ್ನು ಸಣ್ಣ ಮಾಡಿದ್ದೇನೆ, ಎಷ್ಟು ಬೇಕೋ ಅಷ್ಟು ಹಸಿಮೆಣಸನ್ನು ಹಾಕ್ತಾ ಇದ್ದೇನೆ. ಶುಂಠಿಯನ್ನು ಕೂಡ ಹಾಕ್ತಾ ಇದ್ದೇನೆ ಸಣ್ಣದಾಗಿ ಹೆಚ್ಚಿ ಮಾಡಿಕೊಳ್ಳುವ. ಈಗ ತರಕಾರಿಗಳನ್ನು ಕೂಡ ಹಾಕ್ತಾ ಇದ್ದೇನೆ, ಚೆನ್ನಾಗಿ ಫ್ರೈ ಆಗಲಿ.
ಈರುಳ್ಳಿ ಬೇಕಾದವರು ಹಾಕಿಕೊಳ್ಬೋದು, ನಾನು ಇವತ್ತು ಹಾಕಲಿಲ್ಲ ಅಷ್ಟೇ. ತೆಂಗಿನ ತುರಿಯನ್ನು ಕೂಡ ನಾನು ಈಗಲೇ ಹಾಕ್ತಾ ಇದ್ದೇನೆ. ಸ್ವಲ್ಪ ಚೆನ್ನಾಗಿ ಬೇಯಬೇಕದೀಗ, ಎಣ್ಣೆಯಲ್ಲೇ ಬೇಯಬೇಕು. ಸಾಧಾರಣ ತರಕಾರಿ ಮೆತ್ತಗಾಗಿದೆ. ರೆಡಿ ಮಾಡಿಟ್ಟಂಥ ಸಜ್ಜಿಗೆಯನ್ನು ಹಾಕ್ತಾ ಇದ್ದೇನೆ. ಈಗ ಹುರಿದುಕೊಳ್ಬೇಕು, ಇದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಮೊದಲೆಲ್ಲ ಹುರಿಲಿಲ್ಲ ನಾನು, ಈಗಲೇ ಹುರಿಯುವುದು. ನಾನು ಈ ರೀತಿಯೇ ಮಾಡುವುದು. ಉದುರು ಉದುರು ಆಗುವವರೆಗೆ ಚೆನ್ನಾಗಿ ಹುರಿದುಕೊಳ್ಬೇಕು. ಈ ಹಂತ ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ನೀರು ಕುದ್ದಿದೆ ನೋಡಿ, ಆಫ್ ಮಾಡಿ ಇಟ್ಟುಕೊಳ್ತೇನೆ.
ಇದು ಹುರಿತಾ ಇದ್ದಾಗೆ ಕಲರ್ ಚೇಂಜ್ ಆಗ್ತದೆ ಮತ್ತು ಒಳ್ಳೆ ಪರಿಮಳ ಬರ್ತದೆ. ನೋಡಿ, ಈಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಇನ್ನೂ ಸ್ವಲ್ಪ ಹುರಿಬೇಕು.
ನೋಡಿ, ಚೆನ್ನಾಗಿ ಹುರಿದಾಯಿತು. ಈಗ ನೀರನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಉಳಿಸ್ತೇನೆ, ನಾನು 2 ಗ್ಲಾಸ್ ಜಾಸ್ತಿ ಹಾಕಿದ್ದೇನೆ. ಈಗ ಉಪ್ಪನ್ನು ಹಾಕಿಕೊಳ್ಬೇಕು. ಉರಿಯನ್ನು ಸಣ್ಣದಾಗಿ ಇಟ್ಟಿದ್ದೇನೆ. ಉಪ್ಪನ್ನು ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನಾನು ಉಳಿದ ನೀರನ್ನು ಕೂಡ ಹಾಕ್ತೇನೆ, ನೀರು ಕಡಿಮೆ ಆಗ್ಬೋದು ಅಂತ ಅನಿಸ್ತಾ ಉಂಟು ನನಗೆ, ಹಾಗೆ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ಉಪ್ಪು ಚೆನ್ನಾಗಿ ಕರಗಬೇಕು. ಸ್ವಲ್ಪ ಬೆಲ್ಲ ಬೇಕಾದವರು ಹಾಕ್ಬೋದು, ಬೇಡ ಅಂದರೆ ಬೇಡ. ನೋಡಿ, ಮಿಕ್ಸ್ ಮಾಡ್ತಾ ಇರುವ ಹಾಗೆ ಗಟ್ಟಿ ಆಯ್ತದು, ಬೆಂದಿದೆ ಚೆನ್ನಾಗಿ. ಹೀಗೆ ಮಾಡಿ ಬೇಕಾದರೆ ಮುಚ್ಚಿ ಇಟ್ಟುಕೊಡ್ಬೋದು, 1 ನಿಮಿಷ ಇಡ್ಬೋದು ಹೀಗೆ ಮುಚ್ಚಿ. ಈಗ ನೋಡಿ, ಕರೆಕ್ಟಾಗಿ ಆಗಿದೆ. ಈಗ ಸ್ಟವನ್ನು ಆಫ್ ಮಾಡಿಕೊಡ್ತಾ ಇದ್ದೆ. ಮುಚ್ಚಿ ಇಡುವ.
ಈಗ ನೋಡಿ, ಅವಲಕ್ಕಿ ಮಾಡಲಿಕ್ಕೆ ತೆಂಗಿನ ತುರಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಇದು ನೋಡಿ, ಮೆಣಸು ಮತ್ತು ಕೊತ್ತಂಬರಿಯನ್ನು ಹುರಿದು ಹುಡಿ ಮಾಡಿ ಇಟ್ಟಿರುವಂಥದ್ದು, ಇದನ್ನು ಹಾಕಿಕೊಳ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಸ್ವಲ್ಪ ಅರಶಿನ ಹುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಮಿಕ್ಸ್ ಆಗಿದೆ ಅಲ್ಲ, ಇದಕ್ಕೆ ಒಂದು ಒಗ್ಗರಣೆಯನ್ನು ಮಾಡಿಕೊಳ್ಬೇಕು. ಈಗ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಮೆಣಸು, ಒಗ್ಗರಣೆ ಸಿಡಿತಾ ಉಂಟು. ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಸ್ಟವನ್ನು ಆಫ್ ಮಾಡಿಕೊಳ್ತಾ ಇದ್ದೇನೆ. ಈಗ ಇದನ್ನು ಈ ಅವಲಕ್ಕಿಯ ಮಿಶ್ರಣ ಉಂಟಲ್ಲ, ಅದಕ್ಕೆ ಹಾಕಬೇಕು. ಮಿಕ್ಸ್ ಮಾಡುವ. ಹೀಗೆ ಮಿಕ್ಸ್ ಮಾಡಿ ಇಡ್ತೇನೆ ಈಗ. ಮತ್ತೆ ಬೇಕಾಗುವಾಗ, ಅಂದರೆ 10 ಗಂಟೆಗೆ ಕುಂಕುಮಾರ್ಚನೆ ಸ್ಟಾರ್ಟ್ ಆಗ್ತದೆ, 11 ಗಂಟೆಗೆ ಮುಗೀತದೆ. ಆವಾಗ ಅದನ್ನು ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿಕೊಳ್ತೇನೆ. ಈಗ ಹಾಕುವುದಿಲ್ಲ, ಯಾವಾಗ ಬೇಕೋ ಆವಾಗ ಹಾಕಿಕೊಳ್ಬೇಕು.
ನೋಡಿ, ಈ ರೀತಿಯಾಗಿ ರೆಡಿ ಮಾಡಿರುವಂಥದ್ದು. 2 ಬಾಳೆ ಎಲೆ, ಒಂದು ಬಾಳೆಯಲ್ಲಿ ಕುಂಕುಮ, ಬಿಳಿ ಹೂವು, ಅಕ್ಷತೆ, ನಾಣ್ಯ ಎಲ್ಲ ಇಡಲಿಕ್ಕೆ, ಮತ್ತೊಂದು ಬಾಳೆ ಎಲೆ ಅರ್ಚನೆ ಮಾಡಿದಾಗ ಹಾಕಲಿಕ್ಕೆ ಇರುವಂಥದ್ದು ಕುಂಕುಮವನ್ನು. ನೋಡಿ, ಈ ರೀತಿಯಾಗಿ ರೆಡಿ ಮಾಡಿ ಇಟ್ಟಿದ್ದೇವೆ. ಆಮೇಲೆ ಸಂಕಲ್ಪವನ್ನು ಮಾಡಿ ಕುಂಕುಮಾರ್ಚನೆಯನ್ನು ಶುರು ಮಾಡುವಂಥದ್ದು. ಈಗ ಸಂಕಲ್ಪ ಮಾಡ್ತಾ ಇದ್ದೇವೆ. ಎಲ್ಲ ವಿಡಿಯೋವನ್ನು ಮಾಡಲಿಕ್ಕೆ ಆಗಲಿಲ್ಲ, ಅಂದರೆ ಎಲ್ಲರೂ ಕೂತ್ಕೊಂಡದಲ್ಲ, ಹಾಗೆ ವಿಡಿಯೋ ಯಾರು ಕೂಡ ಮಾಡಲಿಲ್ಲ. ನಾವು ಆದಷ್ಟು ಸ್ವಲ್ಪ ಸ್ವಲ್ಪ ಮಾಡಿದ್ದೇವೆ ಅಷ್ಟೆ.
ಶ್ರೀ ನಿರ್ಪ್ರಪ್ಲವಾಯೇ ನಮಃ. ಶ್ರೀ ನಿತ್ಯಮುಕ್ತಾಯೇ ನಮಃ. ಶ್ರೀ ನಿರ್ವಿಕಾರಾಯೇ ನಮಃ. ಶ್ರೀ ನಿಷ್ಪ್ರಪಂಚಾಯೇ ನಮಃ. ಶ್ರೀ ನಿರಾಶ್ರಯಾಯೇ ನಮಃ. ಶ್ರೀ ನಿತ್ಯಶುದ್ಧಾಯೇ ನಮಃ. ಶ್ರೀ ನಿತ್ಯಬುದ್ಧಾಯೇ ನಮಃ. ಶ್ರೀ ನಿರವಧ್ಯಾಯೇ ನಮಃ. ಶ್ರೀ ನಿರಂತರ.
ಅರ್ಚನೆ ಆದ ಮೇಲೆ ಲಲಿತಾಷ್ಟೋತ್ತರ ಶತನಾಮಾವಳಿ ಓದಿದೆವು. ಆಮೇಲೆ ಕ್ಷಮಾ ಪ್ರಾರ್ಥನಾ, ಆಮೇಲೆ ಹನುಮತ್ ಪಂಚರತ್ನ, ಶ್ರೀರಾಮ ಜಯರಾಮ ಕ್ರಮವಾಗಿ ಮಾಡಿದೆವು. ಎಲ್ಲರಿಗೂ ಮನಸ್ಸಿನಲ್ಲಿ ಏನೋ ಒಂದು ಧನ್ಯತಾ ಭಾವ.
ನೋಡಿದ್ರಲ್ಲ, kunkumarchane 10 ಗಂಟೆಯಿಂದ 11 ಗಂಟೆಯವರೆಗೆ ನಡೆಯಿತು. ನೋಡಿದಂತಹ ನಿಮಗೂ ಎಲ್ಲ ಖುಷಿಯಾಗಿರ್ಬೋದು ಅಂತ ಭಾವಿಸ್ತೇನೆ. ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.